ಲೈ, ಇವತ್ತು ನೀನು ನನ್ನೊಳಗೆ ಮಾಡ್ಕೊಂಡಿದ್ರೆ ನನ್ನ ಹೆಸರು ಕಿರಣೇ ಅಲ್ಲೇ. ನೀನೇ ಬಂದು ನನ್ನ ಕಾಲು ಹಿಡ್ಕೊಬೇಕು ನಾನು ಮದುವೆ ಆಗುವಂತ. ಹಂಗೆ ಮಾಡ್ತೀನಿ ಇವತ್ತು. ಕಿರಣ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ ನೋಡು, ಇದೆಲ್ಲ ಚೆನ್ನಾಗಿರಲ್ಲ, ಸುಮ್ಮನೆ ಮನೆಯಿಂದ ಆಚೆ ನಡಿ. ಇಲ್ಲ, ಇವತ್ತು ನನ್ನೋಳು ನೀನು ಮಾಡ್ಕೊಂಡ್ಲೇಬೇಕು. ನೀನು ನನ್ನ ಕಾಲ ಹತ್ರನೇ ಬಿದ್ದಿರ್ಬೇಕು. ದೂರಾಂಕರ ನಿನಗೆ? ಹಾಂ, ದೂರಾಂಕರನ? ನೀನೇನು ಅತಿಲೋಕ ಸುಂದರಿನಾ? ಹಾಂ ಕಿರಣ, ಬಾರೇ ಬಾ. ಏಯ್ ಕಿರಣ, ನೋಡು, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಬಿಟ್ಬಿಡು ನನ್ನನ್ನು, ನನ್ನ ಸುದ್ದಿಗೆ ಬರಬೇಡ ನೀನು. ಇವತ್ತಂತೂ ನೀನು ಸುಮ್ಮನೆ ಬಿಡಲ್ಲ. ನೀನಿಂಥ ಕಚ್ಚಡ ಅಂತ ನನಗೆ ಗೊತ್ತು, ಕಚ್ಚಡ ಅಂತ ಗೊತ್ತು. ಸುಮ್ಮನೆ ಬಾಯಿ ಮುಚ್ಕೊಂಡು ನಮ್ಮ ಮನೆಯಿಂದ ಆಚೆ ನಡಿ. ಯಾವನ್ನ ಅಂಕಲ್ನ ಮದುವೆ ಆಗ್ತಾ ಇದೆಯಾ? ಅಂಕಲ್ನ? ಲೇ, ನಮ್ಮ ಮಾವನವನು, ನಮ್ಮ ಮಾವ. ನಿನ್ನಂಥ ಕಚ್ಚಡನ ಮದುವೆ ಆಗೋಕ್ಕಿಂತ ಅವ್ರ ಮದುವೆ ಆದ್ರೆ ಎಷ್ಟೋ ಚೆನ್ನಾಗಿರ್ತೀನಿ ನಾನು. ನಾನು ಯಾವತ್ತಾದ್ರೂ ಹೇಳಿದ್ನೇನೋ ನಿಂಗೆ ನೀನಂದ್ರೆ ಇಷ್ಟ ಅಂತ? ಹೇಳಿಲ್ಲ. ಇವಾಗ ಇನ್ನು ಮೇಲೆ ಹೇಳ್ತೀಯಲ್ಲ. ನಾನು ಪ್ರಾಣ ಆದ್ರೂ ತಗೊಂತೀನಿ ಹೊರತು ನೀನು ಹೇಳ್ದಂಗೆ ಮಾತ್ರ ನಾನು ಕೇಳಲ್ಲ. ಅವ್ವ, ಏಯ್ ನೀನ್ಯಾರು? ನೀನ್ಯಾರೋ?
ಎಲ್ಲೋ ಆಫರ್ ನನ್ನ ಮಗನೇ, ಏನೋ ನಿಂದು ತಿಕ್ಕ ಗಂಚಲಿ? ಹಾಂ, ಏನು ನಿನ್ ಗಂಚಲಿ?
ಏಯ್ ನಡಿಯೋ ನಡಿಯೋ ಇಲ್ಲಿಂದ. ಅವಳ ಮಧ್ಯ ನನ್ನ ಮಧ್ಯ ಯಾರಾದ್ರೂ ಬಂದಿದ್ದೀರಂದ್ರೆ ಕೊಂದಾಕ್ಬಿಡ್ತೀನಿ.
ಹೌದಾ? ಕೊಲ್ಲ ನೋಡೋಣ, ಕೊಲ್ಲೋ.
ಲೈ ನಡಿಯೋ ಆಚೆ, ನಡಿ ಆಚೆ.
ನಾನು ಆಚೆ ಹೋಗ್ತೀನೋ ನೀನು ಆಚೆ ಹೋಗ್ತೀಯೋ ನೋಡ್ತಾ ಇರೋ. ಹೇಳ ನೀನು ಒಂದು ಏನೋ ಬುದ್ಧಿ ಕಲ್ಸೋರು ನಿಮ್ಮ ಅಪ್ಪ ಅಮ್ಮ ನಿಂಗೆ? ಹಾಂ, ಏನು ಬುದ್ಧಿ ಕಲ್ಸವ್ರೆ?
ಏಯ್, ಅವಳು ಇವತ್ತು ನನ್ನೊಳಗೆ ಮಾಡ್ಕೊಂಡೇ ತಿರ್ತೀನಿ ನಾನು.
ಏಯ್, ಏನು ಅನ್ಕೊಂಡಿದ್ದೆ ಹೆಣ್ಮಕ್ಳಂದ್ರೆ? ಬೋಳಿ ನನ್ನ ಮಗನೇ, ನಡಿ ಆಚೆ, ನಡಿ ಆಚೆ.
ನೇತ್ರಮ್ಮ,
ಅಪ್ಪ.
ಯಾಕಮ್ಮ ಏನಾಯ್ತು? ಯಾಕಪ್ಪ ಏನಾಯ್ತು?
ಅಪ್ಪ, ನನ್ನನ್ನು ಹಾಳು ಮಾಡ್ತೀನಿ ಅಂತ ಬಂದವನಪ್ಪ ಕಿರಣ್.
ಆ ಎಲ್ಲೋ ಒಪ್ಪರ್ ಕಚ್ರ ನನ್ನ ಮಗನೇ. ಲೇ, ಏನಂದು? ಹಾಂ,
ನಿನ್ ಮಗನ್ ಕೊಟ್ಟು ನನ್ಗೆ ಮದುವೆ ಮಾಡು ಅಂತ ಹೇಳ್ತೀನಿ ತಾನೆ?
ನೀನೇ ಅಂತ ಕಚ್ರ ನನ್ನ ಮಗನು ಅಂತ ನನಗೆ ತಿಳಿದೇನೋ? ನೀನೇನು ಬಾಳ್ ಬಾಳ್ತೀಯ ಅಂತ? ನಿನಗೆ ಕೊಟ್ಟು ನನ್ನ ಮಗಳನ್ನ ಮದುವೆ ಮಾಡ್ಬೇಕಾ? ನನ್ನ ಮಗಳನ್ನ ಬಾವಿಗಾದ್ರೂ ತಳ್ತೀನಿ, ನಿನಗೆ ಮಾತ್ರ ಕೊಡಲ್ಲ ನಾನು.
ಹಾಕ್ ಮಾವ, ಹಾಕ್ ಮಾವ ನನ್ನ ಮಗನ್ನ.
ಏಯ್ ಬಿಟ್ರೋ.
ಏನ ಬಿಡೋದು? ನಡಿಯೋ ಬೀದಿ ಒಳಕ್ಕೆ ನಡಿಯೋ, ಎಲ್ಲರಿಗೂ ತಿಳಿಲಿ ನಡಿಯೋ ನಿನ್ನ ಕಚ್ಚರ ಕೆಲಸ. ಎಳ್ಕಪ್ಪ ಭದ್ರಪ್ಪ, ನಡಿ ನಡಿ, ಅವ್ರ ಮನೆ ಹತ್ರ ಕೇಳ್ಕೊಂಡಾಗ ನಡಿ, ಎಲ್ಲರಿಗೂ ತಿಳಿಬೇಕು. ಇನ್ನೊಂದು ಸರಿ ಇವನು ನನ್ನ ಮನೆ ಬಾಗಿಲಿಗೆ ಬರ್ಕುಡ್ದು. ನಡಿಯಪ್ಪ, ಎಳ್ಕೊಂಡು ನಡಿಯಪ್ಪ.
ಏಯ್ ಬಿಟ್ರೋ.
ಬಿಡ್ತೀರಿ ಬಿಡ್ತೀರಿ, ನಾಲ್ಕು ಜನಕ್ಕೆ ತಿಳಿಸಿದ್ಮೇಲೆ ಬಿಡ್ತೀರಿ. ನೀನೆಂಥ ಕಚ್ಚಡ ನನ್ನ ಮಗನು ಅಂತ.
ಲೈ ಬಿಟ್ರೋ ನನ್ನ, ಬಿಟ್ರೋ ನನ್ನ.
ಲೇ ಯಾವನವನ ಚಂದ್ರನು? ಲೇ ಚಂದ್ರ, ಬಾರ ಇಲ್ಲಿ. ಈ ಒಂದು ಏನು ದಿನಕ್ಕೊಂದ್ರ ಅವಳಿ. ಲೇ ಲೇ ಲೇ, ಇದಾಕ್ರೆ ನನ್ನ ಮಗನ ಹಿಂಗಿರ್ಕೊಂಡಿದ್ದೀರಿ?
ನಿನ್ನ ಮಗನ್ನ ಹಿಡ್ಕೊಳದ ಇವಾಗ ಪೀಸ್ ಪೀಸ್ ಮಾಡ್ತೀನಿ ನೋಡ್ತಾ ಇರೋ.
ಲೇ ನೀನವನ ನನ್ನ ಮಗನ ಪೀಸ್ ಪೀಸ್ ಮಾಡಕ್ಕೆ? ಲೇ ನನ್ನ ಮಗಳ ಜೀವನನೇ ಹಾಳು ಮಾಡಕ್ ಹೊಲ್ಟವನಲ್ಲ ಇವನು. ಹಾಂ, ಅವಳು ಒಬ್ಳೆ ಇದ್ರೆ ಅವಳ ಜೀವನ ಹಾಳು ಮಾಡಕ್ ಹೋಗೋನಲ್ಲ. ಏನು ಮಾಡ್ಬೇಕು ಇವನ್ನ? ಏನು ಮಾಡ್ಬೇಕು ಹೇಳುವ? ಲೇ ನನ್ನ ಮಗನ ಅಂತವನಲ್ಲ, ಬಾಯ್ ಮುಚ್ಚೋ.
ಓ ಕುಮಾರಣ್ಣ, ಏನ್ ನಿಂದು 3 ದಿವ್ಸಕ್ಕೊಂದ್ಸತಿ ನಮ್ಮ ಮನೆ ಮುಂದೆ?
ನಿನ್ನ ಮಗನ್ ಕೇಳಮ್ಮ, ನಿನ್ನ ಮಗನ್ ಕೇಳು, ಏನು ಗನಂದಾರಿ ಕೆಲಸ ಮಾಡವನಂತ.
ನಿನ್ನ ಮಗನ ಕರೆಕ್ಟಾಗಿದ್ದಿದ್ರೆ ನಾವ್ಯಾಕೆ ನಿಮ್ಮನೆ ಬಾಗಿಲಿಗೆ ಬಂದು ಬಡ್ಕೊಬೇಕಾಗಿತ್ತು?
ಲೇ ಯಾಕೋ ಏನೋ ನಿಂಗೆ ಬಂದಿರೋದು ಬರಬಾರ್ದು ರೋಗ ಒತ್ಕೊಂಡು ಹೋಗೋದು ಅವ್ರ ಸುದ್ದಿ ಯಾಕೋ ನಿಂಕ? ಓ ಬಿಡಪ್ಪ, ಏನಪ್ಪ ನನ್ನ ಮೊಮ್ಮಗನ ಹಂಗಿರ್ಕೊಂಡಿದ್ಯಾ? ನನ್ನ ಮೊಮ್ಮಗನ ಎಂಥವನು ಅಂತ ನನಗೆ ಕೇಳಿದ್ರು, ಶ್ರೀರಾಮಚಂದ್ರನ್ ಅಂತವನು.
ಮುಚ್ಚಬೇಕಮ್ಮ, ಮುಚ್ಚಬೇಕು,
ಏನ
ಮುಚ್ಕೊಂಡಿರ್ಬೇಕು. ನಿನ್ನ ಮಗನು ಶ್ರೀರಾಮಚಂದ್ರನೋ ಶ್ರೀಕೃಷ್ಣನೋ ಅಂತ ಇಡೀ ಊರ್ಗೆ ತಿಳಿಯೋದು. ನಿನ್ನ ಮೊಮ್ಮಗನ ಬಂಡವಾಳ. ಇಲ್ಲಿ ಮಾತಾಡಕ್ ಬರಬೇಡ ನೀನು. ಏ ಭದ್ರಾ, ಎಳ್ಕೊಂಡು ನಡಿಯ, ಎಳ್ಕೊಂಡು ನಡಿಯ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ.
ಆಕಾಶವೇ ಬೀಳಲಿ ಮೇ. ವಾ, ಇದೇನು ಇಷ್ಟು ಜನ ನಿಂತ್ಕೊಂಡವ್ರೆ? ಹಾಂ, ಅಯ್ಯೋ ಏನಾಯ್ತು? ಯಾರು ಜಯಮ್ಮಗೆ ಏನು ಮಾಡಿದ್ರೆ? ಜಯಮ್ಮ ಯಾರು ಏನು ಮಾಡಿದ್ರು ಜಯಮ್ಮ ನಿಂಗ? ಹಾಂ, ಅಯ್ಯೋ ನಿಂದೊಂದು ಕತೆ. ಹಾಂ, ಮತ್ತೆ ಇಷ್ಟೇ ಯಾಕೆ ಹಿಂಗೆ ನಿಂತ್ಕೊಂಡವ್ರೆ? ಜಯಮ್ಮಗೆ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟದೆ, ಯಾರು ಏನೋ ಮಾಡಿಬಿಟ್ಟವ್ರಪ್ಪ. ಅಯ್ಯೋ ಭಗವಂತ, ಏನು ಮಾಡೋದು? ಥೋ, ನಾನೇ ಬಾದ್ ಬಿದ್ದೆ ಸೇಗೋಳ ಕರ್ಕೊಂಬನ್ನಿ, ಇಲ್ಲಿ ನೋಡಿದ್ರೆ ಜಯಮ್ಮ ಜೀವನನೇ ಹಾಳು ಮಾಡ್ಬಿಟ್ಟವ್ರಲ್ಲ. ಹಾಂ, ಓ ಬಾಯ್ ಮುಚ್ಕೊಂಡಿರಪ್ಪ. ಏನು ಅಲ್ಲಿ ನಿಂತವನಲ್ಲ ಅಪ್ಪನ ಮಗಳನ್ನ ಹಾಳು ಮಾಡಕ್ ಹೋಗಿದ್ನಂತೆ ನನ್ನ ಮೊಮ್ಮಗನು. ಏ ಏನ ಬಂದಿರೋದು ಕಿರಣ, ನಿಂಗೆ ಬರಬಾರ್ದು ರೋಗ. ಹಾಂ, ಏನು ನೇತ್ರ ಮದುವೆ ಆದ್ರೆ ಒಳ್ಳೆಯವನಾತೀಯನಂತ ಮದುವೆ ಕೆಲಸ ಮಾಡಿದ್ನಿ. ಹಾಂ, ಅದು ಆಗಿಲ್ಲ. ಏನ ಬಂದಿರೋದು ಯಾಕೋ? ಅವಳ ನನ್ನೊಳಗೆ ಮಾಡ್ಕೊಂಬೇಕು ಕೃಷ್ಣನ. ಓಹೋ, ಮದುಮಗಪ್ಪ. ಹಾಂ, ಕಂಡಿದ್ದೀನಿ ನಾನು, ನಿನ್ನೊಳಗೆ ಮಾಡ್ಕೊಂಬಿಡ್ತೀನಿ ನಿನ್ನೊಳಗೆ.
ಅಲ್ಲ ಕೃಷ್ಣಪ್ಪ, ಎಂಥ ಕೆಲಸ ಮಾಡ್ತಾನೆ ನೋಡ್ತಾ ನನ್ನ ಮಗನು. ನಾವೇನಾದ್ರೂ ಬರೋದ್ರು ಅಷ್ಟು ಹೆಚ್ಚು ಕಮ್ಮಿ ಆಗಿದ್ರು ಈ ನನ್ನ ಮಗನ ನನ್ನ ಮಗಳು ಬಾಳೆ ಹಾಳು ಮಾಡ್ಬಿಡ್ತಾ ಇದ್ನಲ್ಲ. ಏನು ಮಾಡ್ಬೇಕಿಂತ ನನ್ನ ಮಕ್ಕಳನ್ನ ನೀನೇ ಹೇಳು. ಲೇ, ಅಂಥದ್ದೇನಿಲ್ಲ ಬಿಡ, ನಿನ್ನ ಪಾಟಿಗೆ ನೀನು ಹೋಗ, ನಿನ್ನ ಕೆಲಸ ನೀನು ಮಾಡೋಗ.
ಲೇ ಯಾವನವನ ಕಿರ್ಗಾನು, ನಡಿಯೋ ಒಳಕ, ನಡಿ ಒಳಕ, ಬಾಯಿ ಮುಚ್ಕೊಂಡು ಏನು ಬಂದಿರೋದು ನಿಂಕ? ಹಾಂ, ಫಸ್ಟ್ ಅವನ್ನ ಊರು ಬಿಟ್ಟು ರಾಜ್ ಕಳಿಸ್ರಿ. ಹ್ಞೂ, ಕಳಿಸಿ ಊರು ಬಿಟ್ಟು ರಾಜ್ಗೆ ಎಲ್ಲ ಹೋಗಿ ಕೆಲಸನ ನಾ ಮಾಡಲಿ. ಇಲ್ಲ ಕೃಷ್ಣಣ್ಣ, ನನ್ನ ನೇತ್ರ ಮದುವೆ ಆಗ್ಲೇಬೇಕು. ಲೇ ಅವಳಿಗೆ ಇಷ್ಟ ಇಲ್ಲ ಅಂತೇಳಿ ನೀನೇನ ಬಲವಂತವಾಗಿ ಮದುವೆ ಆಗೋದು? ನೀನು ಬಾಯಿ ಮುಚ್ಚ ಲೇ, ಬಾಯಿ ಮುಜ. ಅಯ್ಯ ಹಿಂಗಂಡ ನಿಂತಿರದ ಮಜಮ್ಮ ಇವಾಗ ಬಾ ಅಮ್ಮ.
ಐ ನಡಿ ಒಳಕ, ನಡಿ ಒಳಕ. ಲೇ, ಇವನ್ನ ಕರ್ಕೊಂಡೋಗಿ ಪೊಲೀಸರು ಕೊಪ್ಸಿದ್ರೇನೆ ಇವನಿಗೆ ಬುದ್ಧಿ ಬರೋದು.
ಎಲ್ಲ ಒಂದತ್ರ ಇರೋರು, ನೀವೆದ್ರೆ ನಮ್ಮಕ್ಕ ನೋಡಬೇಕು, ನಾವೆದ್ರೆ ನಿಮ್ಮಕ್ಕ ನೋಡಬೇಕು. ಏನಕ್ಕಪ್ಪ ಇಷ್ಟು ಮಾತ್ರಕ್ಕ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗೋದು? ಹಾಂ
ಹಾಂ, ಇವತ್ತು ಈ ಕೆಲಸ ಮಾಡಿದ್ನು, ನಾಳೆ ಇನ್ನೊಂದು ಕೆಲಸ ಮಾಡ್ತಾನೆ. ಅದಕ್ಕೆ ಯಾರಮ್ಮ ಹೊಣೆ? ನಾವೇನು ಮನೆಗೆ ಬಾ ಕಾವಲೆ ಕೂತ್ಕೊಂಡಿರೋಕ್ಕಾಗ್ತದೇನಮ್ಮ? ಲೇ, ಆಗಿದ್ದಾಗೋಯ್ತು, ಆಗಿದ್ದಾಗೋಯ್ತು. ನಾನು ಅವ್ನಿಗೆ ಬುದ್ಧಿ ಹೇಳ್ತೀನಿ, ಸರಿನಾ?
ಕೃಷ್ಣಪ್ಪ ನನ್ನ ಕೈ ಬಿಡವ್ವ. ನಿಂದ ಇದು ಕೈಯೇ ನನ್ನ ಕೈ ಹಂಗಂಬಿಟ್ಟಿದ್ನೆ. ಅಯ್ಯೋ ಆಗಿದ್ದಾಗೋಯ್ತು ಬಿಡ್ರಪ್ಪ, ಇನ್ನೇನು ಮಾಡ್ತೀರಾ? ಲೇ ನಡಿಯ ನಡಿಯ ಕಿರಣ, ಏನಕ್ಕೆ ಮಾನ ಮರ್ಯಾದೆ ಇಲ್ಲೇನ? ಯಾಕೋ ಹಿಂಗೆ ಉಗಿಸ್ಕೊಂತ ಇದ್ಯಾ? ಹಾ ಬಾವು ಕುಮಾರಣ್ಣ, ಬಿಡೋಣ ಬಿಡೋಣ ನನ್ನ ಮಗನ.
ನಾನು ಆ ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ. ಇನ್ನೊಂದು ಸತಿ ಏನೋ ನನ್ನ ಮಗು ಸುದ್ದಿಗೆ ಬಂದಿದೆ ಅಂದರೆ ನಾನು ಸುಮ್ಮನೆ ಇರೋನಲ್ಲ, ನೋಡ್ತಾ ಇದ್ದೆ.
ಲೈ ನಡಿಯ ಒಳಕ, ನಡಿ ಒಳಕ ನಡಿಯೋ. ನಿನ್ ಮಕ ಮುಚ್ಚೋಗ, ಏನ ಬಂದಿರೋದು ನಿಂಕ ಬರ್ಬಾರ್ದು? ಏನ್ ಬಂದಿರೋದು ಹೇಳೋ, ಯಾಕೆ ಹಿಂಗೆ ಉಗಿಸ್ಕೊಂತ ಇದ್ಯಾ? ಏ ಬಿಡಜ್ಜೆ ಬಿಡ, ನಾನು ಅವಳು ಮದುವೆ ಆಗ್ಬೇಕು. ನಡಿಯೋ ನಡಿಯೋ ಒಳಕ.
ಅಲ್ಲ, ಏನು ಒಂದ್ರಷ್ಟು ಮನುಷ್ಯತ್ವ ಅನ್ನೋದಿಲ್ಲ. ಹಾಂ, ಒಂಟಿ ಹೆಣ್ಣಿದ್ದಾಗ ಏನು ಕೆಲಸ, ಏನು ಕೆಲಸ ಇವನ್ಕ? ಏ ಕುಮಾರ, ಆಗಿದ್ದಾಗೋಯ್ತು, ಸುಮ್ಮನೆ ಇದ್ಬಿಡು.
ನಾನು ಮಾತಾಡ್ತೀನಿ ಅವನ ಹತ್ರ. ಬಿರಿನ ಒಂದು ದಿನಾಂಕ ನೋಡಪ್ಪ, ನೋಡು.
ಯಾವ ಇವನ್ ಬೋಲೆ ಯಾವಟಿಗೆ ಮಾಡ್ದವನೆ? ಹಾಂ, ಯಾವ್ದಾರು ಒಂದು ಒಳ್ಳೆ ದಿನ ನೋಡಿ ಆತ ಮದುವೆ ಮಾಡ್ಕಪ್ಪ, ಸರಿಲ್ಲ ಈ ನನ್ನ ಮಗನ.
ಹ್ಞೂ ಸರಿ ಮಾವ, ನಾನು ಮನೆಗೆ ಹೋಗ್ಬಿಟ್ಟು ಆ ಮಗುನ ಸ್ಕೂಲ್ ಹತ್ರ ಕರ್ಕೊಂಡು ಹೋಗ್ಬೇಕು. ಕರ್ಕೊಂಡು ಹೋಗ್ಬಿಟ್ಟು ಆಮೇಲೆ ಬಂದ 500 ಹತ್ರ ದಿನಾಂಕ ಗುರ್ತಾಕ್ಸ್ಕೊಂಡು ಬರ್ತೀನಿ.
ಹ್ಞೂ ಸರಪ್ಪ, ಕಾರಲ್ಲಿ ನಿಲ್ಸಿದ್ಯಾ?
ಆಗಮ್ಮವ, ಅಲ್ಲಿ ಮುಂದೆ ನಿಲ್ತೀನಿ. ಸಾಯಂಕಾಲ ಬೋರ್ ಬರ್ತದೆ ನೋಡ್ಕೊಂಬವ.
ಹ್ಞೂ ನೋಡ್ಕೊಂತೀನಿ. ಬಿರಿ ನನಗೆ ಒಂದು ದಿನಾಂಕ ಗೊತ್ತಾಗ್ಸಪ್ಪ.
ಸರಿ ಮಾವ.
ಪೋ ಕೃಷ್ಣಪ್ಪ, ನನ್ನ ಕಾಲಕ್ಕಪ್ಪ ತುಳ್ಕೊಂಡಿದ್ಯಾ? ಅಯ್ಯ, ನಿಂದೊಂದು ಸಾವು ನನ್ ಕೈ. ಪೋ ಎತ್ತ ಪೋ ಪೋ ಕಾಲು. ಅಯ್ಯೋ ಗುಡಮ್ಮ, ನಿನ್ ಕಾಲು ತುಳ್ಕೊಂಡ್ಬಿಟ್ಟಿದ್ದೀನಿ ನಾನು. ಓ ಏ ಅಪ್ಪ, ಸತಿಪತಿಗಳು ಇಬ್ರು ಹಿಂಗ್ ನಿಂತು ಬಿಟ್ಟಿದ್ದೀರಿ. ಲೇ, ನಾನು ಕುರಿ ಗಿಚ್ಚಿರ್ತೀನಿ ಮದುವೆ ಮಾಡ್ಕೊಂಬಂದಂತೆ ಎಲ್ಲ ಅವಳು. ಅಯ್ಯೋ, ನಾನು ಸಾಯಂಕಾಲನೇ ಅವ್ರ ಮನೆಗೆ ಹೊರಟೋಗ್ಬಿಟ್ಟವಳೆ. ಇವಾಗ ಓದ್ತಾ ಇದ್ದೀನಿ ಕರ್ಕೊಂಬರಕ್ಕ. ಅದೇ ಬಂದೆ ಹೊರಟೋಗಿದ್ವಾ? ಅದೇನೋ ಹೋಗಿ ಕರ್ಕೊಂಬರ್ತೀನಿ. ಹ್ಞೂ ಹೋಗ್ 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 ಕರ್ಕೊಂಬೋಗು. ಓ ಪ್ರಸ್ತ ಗಿಸ್ತ ಮಾಡ್ಕೊಂಡ್ರೆ ಇಲ್ಲ ಇಲ್ಲ, ನೀನು ಬಂದು ಮಾಡ್ಕೊಡ್ಬೇಕಂತೆ. ಏ ಪ್ರಸನ? ಹ್ಞೂ ಆಯ್ತು ಬಿಡು, ನಾನೇ ಎಲ್ಲ ಬಂದು ರೆಡಿ ಮಾಡ್ತೀನಿ, ನಾನೇ ಪ್ರಸ್ತ ಮಾಡ್ಕೊಡ್ತೀನಿ. ಏ ಹೋಗ ನೀನು ಬಿರಿ ಹೋಗಿ ಕರ್ಕೊಂಬೋಗ. ಓ ಗುಡಮ್ಮ ಗುಡಮ್ಮ, ವಾ ನಂಗೆ ಕಣ್ಣಿಗೆ ಕಾಣಿಸವಲ್ಲೇ. ಗುಡ್ಡೋಳಲ್ಲ, ನಾನು ಆಪರೇಷನ್ ಮಾಡಿಸ್ಕೊಂಡಿದ್ದೀನಿ, ಬಿಸಿಲು ಕಣ್ಣಿಗೆ ಬೀಳ್ಕೊಡ್ತಂತೆ, ಅದಕ್ಕೆ ಇದು ಹಾಕೊಂಡಿರೋದು, ಅದಕ್ಕೆ ಗುಡಮ್ಮ ಅಂತ ಇರೋದು. ನಿನ್ನ ಮಗ ನೀನು ನನ್ನ ಮದುವೆ ಆಗೋನೆ, ಅವಳಿಗೆ ಪ್ರಸ್ತ ಮಾಡ್ಕೊಂಡ, ಇವಳಿಗಂತೂ ಮಕ್ಕಳಾಗಲ್ಲ. ಆಯ್ತು ಬಿಡು, ಮಾಡ್ಕೊಟ್ರೆ ಆಯ್ತು. ಏನು ಬಡಿ ಬಂಗಾರಿ ಮಗಳೇ, ಗೀತೆಯಾ ಗೀತೆ ಓದ್ತೀಯಾ? ಹಾಂ, ಏನು ನಿಂದ? ಹಾಂ, ಏನಂದ? ಇವತ್ತು ಪ್ರಸ ಮಾಡೇ ಕೊಡ್ತೀನಿ ಅವರಿಬ್ಬರ್ಕ. ಹ್ಞೂ, ನೀವು ನಿಮ್ಮ ಅಮ್ಮನ ಉರ್ದು ಉರ್ದು ಡಮ್ ಅಂತ ಬ್ಲಾಶ್ ಆಗೋಗ್ಬೇಕು. ಈ ಟೈರ್ ಬ್ಲಾಶ್ ಆಗೋದಲ್ಲ ಹಂಗೆ. ಈ ಜನ್ಮದಾಗ ಆ ಕೆಲಸ ಆಗಲ್ಲ. ಹೌದೇನಾ? ನಿನ್ ಕೈಲಂತೂ ಆಗಲ್ಲ ಬಿಡು. ನೋಡ ಹೆಂಗೆ ಬಿಡೋದ ಇವಳ? ಹಾಂ, ಜೇವ ಜೇಮ ಜೇಮ ಎಲ್ಲ ಮನೆಗೆ ಹೋಗ್ಬಿಟ್ಟವಳೆ. ಹ್ಞೂ, ಅಲ್ಲೋ ಏನೋ ಬಂದಿರೋದು ನಿಂಕ ಬರ್ಬಾರ್ದು ರೋಗ. ಊರಾಗಿನ ಜನಗಳ ಕೈಲೆಲ್ಲ ಯಾಕೋ ಹಿಂಗೆ ಉಕ್ಕಿಸ್ಕೊಂತ ಇದೆಯಾ? ಹಾಂ,
ಅಯ್ಯಲ್ಲೋ ಅಪ್ಪ ನನ್ನ ಮಗನೇ, ಏನೋ ನಿಂಕ ಬಂದಿರೋದು? ಏನು ಬಂದಿರೋದು? ಯಾಕೆ ಈ ಸಾವು ಸಾಯ್ತಾ ಇದೆಯಾ? ನಾವೇನು ಈ ಊರಾಗ ತಲೆ ಎತ್ಕೊಂಡು ತಿರ್ಗ್ಬೇಕಾ ಇಲ್ಲ ವಿಷ ಕುಡ್ದು ಸಾಯ್ಬೇಕಾ? ಏನೋ ಬಂದಿರೋದು ನಿಂಕ? ಏನಕ್ಕೆ ಹೋಗಿದ್ದೆ ಅವ್ರ ಮನೆಕ?
ಯಾಕೋ ಏನೋ ಬಂದಿರೋದು? ಏನೋ ಅವ್ರ ಮನೆ ಕೆಲಸ ನಿಂಗೆ? ಏನು ಕೆಲಸ ಹೇಳು. ನಾನು ಅವಳನ್ನ ಮದುವೆ ಆಗಬೇಕು. ಏನಕ್ಕೆ ಅವಳು ಮದುವೆ ಆಗೋದು? ಏನೂ ಇಲ್ದಿರೋ ಬಿಕಾರಿನ ಬಿಕಾರಿನ ಮದುವೆ ಆಗಿ ಬಾಯ್ ಬರ್ಕೊಂಡು ಕೂತ್ಕೊಂತೀಯಾ?
ಲೈ, ಬಾಯ್ ಮುಚ್ಕೊಂಡಿರ್ಬೇಕು ನೀನು, ಬಾಯ್ ಮುಚ್ಕೊಂಡಿರ್ಬೇಕು. ಇನ್ನು ಒಳ್ಳೆ ಕಡೆನೇ ಹೆಣ್ಣಿಗೆ ಸಿಗ್ತಾವ, ತಕೊಂಬಂದು ಮಾಡೋಣ.
ಅಮ್ಮ, 2 ದಿನ ಕರ್ಕೊಂಡೋಗಮ್ಮ, ಕರ್ಕೊಂಡೋಗಿ ನಿನ್ನ ಜೊತೆಗೆ.
ಅಲ್ಲ, ನಾನು ಎಲೆಕ್ಷನ್ ನಿಂತ್ಕೊಬೇಕು ಅಂತ ನಾನು ಪಾಡು ನಾನು ಬೀಳ್ತಾ ಇದ್ದೀನಿ. ಇವನ ಆಟಗಳು ಇವಂದೆ. ಜನ ನಾಳೆ ಓಟ್ ಹಾಕ್ತಾರೇನೋ ನಮ್ಕ? ನೀನು ಈ ಕೆಲಸ ಮಾಡಿದ್ರೆ ಏನೋ ಬಂದಿರೋದು ನಿಂಕ ಬರ್ಬಾರ್ದು ಓದ್ಕೊಂಡು ಹೋಗೋದು. ಥೋ ನೀನು ನಮ್ಮನ್ ಕಚ್ಚಡ ನನ್ನ ಮಗನೇ.
ಅಯ್ಯೋ, ನೀನು ಮುಚ್ಕಪ್ಪ ಬಾಯಿ. ಹ್ಞೂ, ನನ್ನ ಮಗಳು ಮದುವೆ ಆದ ಕಾಲದಾಗಿಂದ ಹೇಳ್ತಾ ಇದ್ದೆ ಎಲೆಕ್ಷನ್ ಎಲೆಕ್ಷನ್ ಅಂತ.
ಇಕ್ಕಿದ್ಯೇನತ್ತೆ ಕಟ್ಟುಗಳು?
ಹ್ಞೂ, ಇನ್ನು ಅದೊಂದು ಬಾಕಿ.
ಅಮ್ಮ, ಇವನು ಇಲ್ಲಿರೋದು ಬೇಡಮ್ಮ, ಕರ್ಕೊಂಡೋಗಮ್ಮ ಒಂದೆರಡು ದಿವಸ ಕರ್ಕೊಂಡೋಗಮ್ಮ ನಿನ್ನ ಜೊತೆಗ. ಅಲ್ಲ, ಅವ್ರು ಏನೇನೋ ಹೋಗಿ ಪೊಲೀಸ್ ಕಂಪ್ಲೇಂಟ್ ಏನೇನೋ ಕೊಟ್ಟಿದ್ದಿದ್ರೆ ಏನೋ ಗತಿ? ಏನು ಗತಿ ಹೇಳು? ನೀನು ಹೊಟ್ಟೆ ಉರ್ದೋಗ ಯಾಕೋ ನಮ್ಮ ಮಾನ ಮರ್ಯಾದೆ ತೆಗಿತಾ ಇದೆಯಾ? ಹಾಂ, ಏನೋ ಬಂದಿರೋದು ನಿಂಕ?
ನನಗೆ ಅವಮಾನ ಮಾಡ್ತಾರೆ ಅವರು. ಹಾಂ, ಅವ್ರನ್ನಂತೂ ಸುಮ್ಮನೆ ಬಿಡಲ್ಲ ನಾನು.
ಏಯ್ ನಡಿಯ ನೀನು, ನೀನು ಉತ್ತರೋಪಗ್ಲಿಲ್ಲೆಲ್ಲ ನಡಿಯಲ್ಲ. ಬಾಯಿ ಮುಚ್ಕೊಂಡು ನಿಮ್ಮ ಅಜ್ಜಿ ಜೊತೆ ಊರ್ಕೋಗ, ಹೋಗ ಊರ್ಕ. ನಿನ್ನಿಂದ ನನಗೆ ಮಾನ ಮರ್ಯಾದೆ ಇಲ್ಲಲ್ಲೋ.
ಲೈ ನಡಿಯ ನಡಿಯ, ಊರ್ಗೆ ನಡಿಯಾ. ಕರ್ಕೊಂಡೋಗಮ್ಮ 2 ದಿವಸ. ಏನೋ ಒತ್ತಲಾಡ್ತಾವನ, ಏನೋ ಅವಳ ಆಕಾಶದಿಂದ ಇಳಿದು ಬಂದಂಗೆ. ಹೊಟ್ಟೆ ಉರ್ದೋಗ. ಇವನಿಂದ ಏನಮ್ಮ ನಾವು ಜನಗಳ ಹತ್ರ ಹಂಗೆ ಉಗಿಸ್ಕೊಬೇಕು? ಎಲ್ಲ ಮೋಸ, ಎಲ್ಲ ಮೋಸ, ಜನನೇ ಮೋಸ. ಯಾರಪ್ಪ ಮೋಸ ಮಾಡಿರೋದು? ಹ್ಞೂ, ನೇತ್ರ ಮದುವೆ ಆಗ್ತೀನಿ ಅಂದ್ರೆ ನೀವು ವರದಕ್ಷಿಣೆ ವರದಕ್ಷಿಣೆ ಅಂತ ಸಾಯ್ತಾ ಇದ್ರಲ್ಲ. ನಿಮ್ಮ ಮಗನ ಖುಷಿಗಿಂತ ನಿಮ್ಗೆ ದುಡ್ಡೇ ಹೆಚ್ಚು. ಲೇ, ಇವಾಗ ಇಲ್ಲಿ ಯಾರು ಮನುಷ್ಯತ್ವಕ್ಕೆ ಬೆಲೆ ಕೊಡ್ತಾ ಇಲ್ಲ, ದುಡ್ಡಿಗೆ ಬೆಲೆ ಕೊಡ್ತಾ ಇರೋದಲ್ಲೇ. ನನ್ನ ಮಗನೇ ಕೇಳಿಸ್ಕೊ, ದುಡ್ಡಿಗೆ ಬೆಲೆ ಕೊಡ್ತಾ ಇರೋದು.
ಅವನೇ ನನ್ನ ಅವನಂತಾನಲ್ಲ ನನ್ನನ್ನು, ಅವನಂತೂ ಸುಮ್ಮನೆ ಬಿಡಲ್ಲ. ನಿನ್ನ ಮಕ್ಕಷ್ಟು ಬೆಂಕಿಕ ನೀನು ಮಾಡೋ ಕಚ್ಚಡ ಕೆಲಸಕ್ಕೆಲ್ಲ ನನ್ನ ಮಗಳು ಮಾನ ಮರ್ಯಾದೆ ಹರಾಜಾಗ್ತೀಯಲ್ವೋ? ನಡಿಯೋ ಊರ್ಕ, ನಡಿ ಊರ್ಕ.
ಕರ್ಕೊಂಡೋಗತ್ತೆ, ಕರ್ಕೊಂಡೋಗು. ಈ ನನ್ನ ಮಗನಿಂದ ನಮ್ಗೆ ನೆಮ್ಮದಿ ಇಲ್ಲ, ಹೋಗು.
ಏನೋ ಬಂದಿರೋದು ನಿಂಕ, ಯಾಕೋ ಹಿಂಗೆಲ್ಲ ಆಡ್ತಾ ಇದೆಯಾ? ಏನಕ್ಕೆ ಹೋಗಿದ್ದೆ ಅವಳ ಮನೆಗೆ ನೀನು?
ಏಯ್, ಎಷ್ಟು ಮಾತಾಡಿದ್ರು ಅಷ್ಟೇ, ಎಷ್ಟು ಕೇಳಿದ್ರು ಅಷ್ಟೇ. ನನ್ನ ಊರು ಕರ್ಕೊಂಡೋಗ್ತೀನಿ ಸುಮ್ಮನೆ ರೇ.
ಕರ್ಕೊಂಡೋಗಮ್ಮ, ನಂಗಂತೂ ತಲೆ ನೋವು ಎತ್ಕೊಂಡ್ಬಿಟ್ಟೈತಿ ಇವನ ಹತ್ರ. ಮುಂದುವರಿಯುವುದು.